ಆತ್ಮೀಯ ಸ್ನೇಹಿತ ಮಿತ್ರರೇ, ಇವತ್ತು ನಾವು ಉತ್ತರ ಪ್ರದೇಶದ ಬಗ್ಗೆ ತಿಳಿದುಕೊಳ್ಳೋಣ. ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋ. ಉತ್ತರ ಪ್ರದೇಶದ ರಾಜ್ಯ ನೃತ್ಯಗಳು ಕಥಕ್, ನೌಟಂಕಿ. ಉತ್ತರ ಪ್ರದೇಶದ ವಿಧಾನಸಭೆಯ ಒಟ್ಟು ಸದಸ್ಯರು ನಾನ್ನೂರ ಮೂರು ಸದಸ್ಯರು. ಉತ್ತರ ಪ್ರದೇಶದ ವಿಧಾನ ಪರಿಷತ್ ಸ್ಥಾನಗಳು ನೂರು. ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಎರಡು ಸಾವಿರದ ಇಪ್ಪತ್ತೆರಡು ಮಾರ್ಚ್ ಇಪ್ಪತ್ತೈದರಿಂದ ಎರಡನೇ ಅವಧಿಗೆ ಆಯ್ಕೆಯಾಗಿದ್ದಾರೆ. ವಿಧಾನ ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳು ಎಂಬತ್ತು ಲೋಕಸಭಾ ಕ್ಷೇತ್ರಗಳಿವೆ. ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ರಾಜ್ಯಸಭಾ ಸ್ಥಾನಗಳು ಮೂವತ್ತೊಂದು. ಉತ್ತರ ಪ್ರದೇಶದ ರಾಜ್ಯದ ಒಂದು ಜಿಲ್ಲೆ ಒಂದು ಉತ್ಪನ್ನ ಮತ್ತು Kashi Vishwanatha Dham, one district one product and Kashi Vishwanatha Dham ಸ್ತಬ್ಧ ಚಿತ್ರಕ್ಕೆ ಎರಡು ಸಾವಿರದ ಇಪ್ಪತ್ತೆರಡರ ಗಣರಾಜ್ಯೋತ್ಸವದ ಸ್ತಬ್ಧ ಚಿತ್ರಗಳ ಪ್ರಥಮ ಬಹುಮಾನ ಲಭಿಸಿದೆ. ಈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನವೆಂಬರ್ ಇಪ್ಪತ್ತರಿಂದ ಇಪ್ಪತ್ತೊಂದರವರೆಗೆ ಉತ್ತರ ಪ್ರದೇಶದ ಲಕ್ನೋದಲ್ಲಿ ಐವತ್ತಾರನೇ ಆವೃತ್ತಿಯ ಡಿ ಜಿ ಪಿ ಮತ್ತು I G P ಸಮ್ಮೇಳನ ನಡೆಯಿತು. ಉತ್ತರ ಪ್ರದೇಶದ ಕುಶಿನಗರದಲ್ಲಿ ಭಾರತದ ನೂರ ಇಪ್ಪತ್ತ್ಮೂರನೇ ಮತ್ತು ಉತ್ತರ ಪ್ರದೇಶದ ಐದನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸ್ಥಾಪಿಸಲಾಗುತ್ತಿದೆ. ಕಡೆ ಉತ್ತರ ಪ್ರದೇಶದ ಲಕ್ನೋದಲ್ಲಿ ಚೌಧರಿ ಚರಣ್ ಸಿಂಗ್ ಮತ್ತು ವಾರಣಾಸಿಯಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿವೆ. ಭಾರತದ ಪ್ರಸ್ತುತ ಹದಿನಾಲ್ಕನೇ ರಾಷ್ಟ್ರಪತಿಗಳಾಗಿ ಶ್ರೀ ರಾಮನಾಥ್ ಕೋವಿಂದ್ ಅವರು ಮೂಲ ಉತ್ತರ ಪ್ರದೇಶ ರಾಜ್ಯದವರು. ರಾಮ್ಸರ್ ಒಪ್ಪಂದದ ಅನ್ವಯ ವೆಟ್ಲ್ಯಾಂಡ್ ತಾಣ ಪಟ್ಟಿಗೆ ಸೇರ್ಪಡೆಯಾದ ಭಾರತದ ನಲವತ್ತೇಳನೇ ತಾಣ ಬಾ ಉತ್ತರ ಪ್ರದೇಶದ ಹೈದ ಹೈದರ್ಪುರ್ ವೆಟ್ಲ್ಯಾಂಡ್. ಉತ್ತರ ಪ್ರದೇಶ ರಾಜ್ಯದ ತೆಹರಿ ಗರ್ವಾಲ್ ಜಿಲ್ಲೆಯ ಚಿಪ್ಕೋ ಚಳವಳಿಯು ಸುಂದರಲಾಲ್ ಬಹುಗುಣ ಮತ್ತು ಚಾಂಡಿಪ್ರಸಾದ್ ಭಟ್ರವರ ನಾಯಕತ್ವದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಜರುಗಿತು. ಚಿಪ್ಕೋ ಚ ಚಿಪ್ಕೋ ಚಳವಳಿಯ ಉದ್ದೇಶ ಅರಣ್ಯ ನಾಶವನ್ನು ತಡೆಗಟ್ಟುವುದಾಗಿತ್ತು. ಪ್ರಸ್ತುತ ತೆಹರಿ ಗರ್ವಾಲ್ ಜಿಲ್ಲೆ ಉತ್ತರಾಖಂಡ ರಾಜ್ಯಕ್ಕೆ ಸೇರಿದೆ. ಉತ್ತರ ಪ್ರದೇಶದ ಮೀರತ್ನಲ್ಲಿ ಧ್ಯಾನ್ಚಂದ್ ಕ್ರೀಡಾ ಕ್ರೀಡಾಂಗಣ ವಿಶ್ವವಿದ್ಯಾಲಯ ನಿರ್ಮಾಣವಾಗಲಿದೆ. ಉತ್ತರ ಪ್ರದೇಶದಲ್ಲಿ ಮಥುರಾ ಎಂಬ ನಗರವಿದೆ. ಉತ್ತರ ಪ್ರದೇಶದ ಮಥುರಾ ಎಂಬ ನಗರವನ್ನು ಪೆಟ್ರೋಲಿಯಂ ಶುದ್ಧೀಕರಣ ಘಟಕ ಇದೆ. ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯ ಚೌರಿ ಚೌರಾ ಎನ್ನುವ ಊರು ಇದೆ. ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿ ನಾಲ್ಕರಂದು ಉತ್ತರ ಪ್ರದೇಶದ ಚೌರಿ ಚೌರಾ ಎಂಬ ಸ್ಥಳದಲ್ಲಿ ಹಿಂಸಾಚಾರ ನಡೆದಾಗ ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು ನಿಲ್ಲಿಸಿದರು. ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯಲ್ಲಿ ಭಾರತದ ಜಾವ ಎಂದು ಕರೆಯುವರು. ಉತ್ತರ ಪ್ರದೇಶದ ಮಥುರಾವು ಕೃಷ್ಣನ ಜನ್ಮಸ್ಥಳವಾಗಿದೆ. ಮಹಾಭಾರತದಲ್ಲಿ ಬರುವ ಶ್ರೀಕೃಷ್ಣನ ಗುರು ಸಂದೀಪನಿ. ಉತ್ತರ ಪ್ರದೇಶದ ಕಾನ್ಪುರ್ ಎಂಬ ನಗರದಲ್ಲಿ ಗ್ರೀನ್ ಪಾರ್ಕ್ ಎಂಬ ಕ್ರೀಡಾಂಗಣ ಇದೆ. ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಗ್ರಾಮೀಣ ಬ್ಯಾಂಕ್ಗಳು ಕಂಡುಬರುತ್ತವೆ. ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳಿವೆ. ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ವಿಧಾನ ಪರಿಷತ್ ಸ್ಥಾನಗಳಿವೆ. ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಪಂಚಾಯಿತಿಗಳಿವೆ. ಉತ್ತರ ಪ್ರದೇಶವು ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯವಾಗಿದೆ. ಉತ್ತರ ಪ್ರದೇಶದ ಅಹಮದಾಬಾದ್ ಪ್ರಯಾಗರಾಜ್ ಎಂಬ ನಗರದ ಮೇಲೆ ಎಂಬತ್ತ್ಮೂರು ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ಹಾದುಹೋಗಿದೆ. ಉತ್ತರ ಪ್ರದೇಶದಲ್ಲಿ ವಾರಣಾಸಿ ಎಂಬ ನಗರ ಇದೆ. ಭಾರತದ ಹದಿನಾಲ್ಕನೇ ಪ್ರಧಾನಿಯಾಗಿರುವ ನರೇಂದ್ರ ಮೋದಿಯವರು ಪ್ರಸ್ತುತ ಲೋಕಸಭಾ ಕ್ಷೇತ್ರ ಉತ್ತರ ಪ್ರದೇಶದ ವಾರಣಾಸಿ. ಪ್ರಧಾನಿ ನರೇಂದ್ರ ಮೋದಿ ಇತ್ತೀಚೆಗೆ ತಮ್ಮ ಸ್ವಕ್ಷೇತ್ರವಾದ ವಾರಣಾಸಿಯಲ್ಲಿ ಅಂತಾರಾಷ್ಟ್ರೀಯ ಸಹಕಾರ ಮತ್ತು ಸಮ್ಮೇಳನ ಕೇಂದ್ರವಾದ ರುದ್ರಾಕ್ಷವನ್ನು ಉದ್ಘಾಟಿಸಿದರು. ಉತ್ತರ ಪ್ರದೇಶದ ಸಾರನಾಥ ಎಂಬ ಪ್ರದೇಶದಲ್ಲಿ ಬುದ್ಧ ತನ್ನ ಪ್ರಥಮ ಪ್ರಥಮ ಬೋಧನೆ ಮಾಡಿದರು.
ನೆಕ್ಸ್ಟು ಉತ್ತರ ಪ್ರದೇಶದಲ್ಲಿ ವಾರಣಾಸಿ ಬಳಿ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಇದೆ. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯವನ್ನು ಪಂಡಿತ್ ಮದನ್ ಮೋಹನ್ ಮಾಳವೀಯ ರವರು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಸ್ಥಾಪಿಸಿದ್ದಾರೆ. ಉತ್ತರ ಪ್ರದೇಶದಲ್ಲಿ ದ್ವಂದ್ವ ರಾಷ್ಟ್ರೀಯ ಉದ್ಯಾನವನವಿದೆ. ಸೋನ್ ನದಿಯ ಉಪನದಿಯಾದ ರಿಹಿಂದ್ ನದಿಗೆ ಗೋವಿಂದ ವಲ್ಲಭ ಪಂತ್ ಜಲಾಶಯ ಇರುವ ರಾಜ್ಯ ಉತ್ತರ ಪ್ರದೇಶ. ಗೋವಿಂದ ವಲ್ಲಭ ಪಂತ್ ಜಲಾಶಯವನ್ನು ರಿಹಿಂದ್ ಜಲಾಶಯ ಎಂದು ಸಹ ಕರೆಯಲಾಗುತ್ತದೆ. ಉತ್ತರ ಪ್ರದೇಶದ ಫತೇಪುರ್ ಸಿಕ್ರಿ ನಗರವನ್ನು ಅಕ್ಬರ್ ನಿರ್ಮಿಸಿದನು. ಫತೇಪುರ್ ಸಿಕ್ರಿ ಎಂಬ ನಗರದಲ್ಲಿ ಅಕ್ಬರ್ ಇಬಾದತ್ ಖಾನ್ ಎಂಬ ಪ್ರಾರ್ಥನಾ ಮಂದಿರವನ್ನು ನಿರ್ಮಿಸಿದನು. ಫತೇಪುರ್ ಸಿಕ್ರಿಯಲ್ಲಿ ಅಕ್ಬರ್ ದೀನ್ ಇಲಾಹಿ ಎಂಬ ಹೊಸ ಧರ್ಮವನ್ನು ಸ್ಥಾಪಿಸಿದ. ಉತ್ತರ ಪ್ರದೇಶದ ಫತೇಪುರ್ ಸಿಕ್ರಿಯಲ್ಲಿ ಅಕ್ಬರ್ ಗುಜರಾತ್ ಮೇಲಿನ ದಾಳಿಯ ನೆನಪಿಗೆ ನಿರ್ಮಿಸಿದ ಪ್ರಪಂಚದ ಅತಿ ಎತ್ತರದ ಬುಲಂದ್ ದರ್ವಾಜ ಇದೆ. ಈ ಬುಲಂದ್ ದರ್ವಾಜದ ಮೇಲೆ ಜಗತ್ತು ಒಂದು ಸೇತುವೆ, ಅದನ್ನು ದಾಟು ಎಂದು ಕೆತ್ತಲಾಗಿದೆ. ಅಕ್ಬರನ ಸಮಾಧಿ ಇರುವುದು ಯು ಪಿ ಆಗ್ರಾ ಹತ್ತಿರ ಸಿಕಂದರ್. ಯು ಪಿ ನೋಯ್ಡಾ, ಮುಜಫರ್ ನಗರ, ಸಹರಾನ್ಪುರ್, ರೇಣುಕೂಟ್ ಎಂಬ ನಗರಗಳಿವೆ. ಭಾರತದ ಮಾಜಿ ಪ್ರಧಾನಮಂತ್ರಿಗಳಾದ ಪಂಡಿತ್ ಜವಾಹರಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಶ್ರೀಮತಿ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಚಂದ್ರಶೇಖರ್ ಇವರು ಉತ್ತರ ಪ್ರದೇಶ ರಾಜ್ಯದವರು. ಯು ಪಿ ಲಕ್ನೋ ಎಂಬ ನಗರದಲ್ಲಿ ಅಖಿಲ ಭಾರತ ಕಿಸಾನ್ ಸಭೆಯ ಮೊದಲ ಅಧಿವೇಶನ ಸ್ವಾಮಿ ಸಹಜಾನಂದ ಸರಸ್ವತಿ ಅವರ ಅಧ್ಯಕ್ಷತೆಯಲ್ಲಿ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ನಡೆಯಿತು. ಯು ಪಿ ಅಮೇಥಿ ಜಿಲ್ಲೆಯಲ್ಲಿ ಇಂದಿರಾಗಾಂಧಿ ರಾಷ್ಟ್ರೀಯ ಅರ್ಬನ್ ಅಕಾಡೆಮಿ ಇದೆ. ಯು ಪಿ ರಾಜ್ಯದ ಕಾನ್ಪುರ್ ಎಂಬ ನಗರದಲ್ಲಿ ಭಾರತದ ಮೊದಲ ಉಣ್ಣೆ ಜವಳಿ ಕೈಗಾರಿಕೆ ಸ್ಥಾಪಿಸಲಾಯಿತು. ಯು ಪಿ ರಾಜ್ಯದ ಫತೇಪುರ್ ಸಿಕ್ರಿ ಎಂಬ ನಗರದಲ್ಲಿ ಸಲೀಂ ಚಿಸ್ತಿಯ ಗೋರಿ ಇದೆ. ಯು ಪಿ ಹೈಕೋರ್ಟ್ ಅಲಹಾಬಾದ್ ಎಂಬ ನಗರದಲ್ಲಿ ಇದೆ. ಧಾಮೇಕ್ ಸ್ತೂಪ ಇರುವುದು ಯು ಪಿ ಸಾರನಾಥ ಅಶೋಕನಿಗೆ ಸಂಬಂಧಿಸಿದೆ. ಭಾರತದಲ್ಲಿ ಯು ಪಿ ರಾಜ್ಯವು ತನ್ನ ಗಡಿಯನ್ನು ಅತಿ ಹೆಚ್ಚು ರಾಜ್ಯಗಳೊಂದಿಗೆ ಹಂಚಿಕೊಂಡಿದೆ, ಎಂಟು ರಾಜ್ಯಗಳು ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶದೊಂದಿಗೆ. ಭಾರತದಲ್ಲಿ ಯು ಪಿ ರಾಜ್ಯವು ನೇಪಾಳ ದೇಶದೊಂದಿಗೆ ಗಡಿಯನ್ನು ಹೊಂದಿದೆ. ಅನ್ನಪೂರ್ಣ ಭೋಜನಾಲಯ ಯೋಜನೆಯನ್ನು ಜಾರಿಗೊಳಿಸಿದ ರಾಜ್ಯ ಯು ಪಿ. ಯು ಪಿ ಕುಶಿನಗರ ಎಂಬ ನಗರ ಸ್ಥಳದಲ್ಲಿ ಬುದ್ಧ ನಿರ್ಮಾಣ ನಿಧಾನ ಹೊಂದಿ ಬುದ್ಧ ನಿರ್ವಾಣ ನಿಧನ ಹೊಂದಿದರು. ಸ್ನೇಹಿತರೆ, ಅಲಹಾಬಾದ್ ಪ್ರಯಾಗರಾಜ್ ಅಲಹಾಬಾದ್ ಪ್ರಯಾಗರಾಜ್ ನಗರದಲ್ಲಿ ಮಹಾಕುಂಭಮೇಳ ನಡೆಯುತ್ತದೆ. ಉತ್ತರ ಯು ಪಿ ರಾಜ್ಯದ ಅಮೇಠಿ ಜಿಲ್ಲೆಯಲ್ಲಿ ಪರ್ಸತ್ಗಂಜ್ ಪುರ್ಸತ್ಗಂಜ್ ಎಂಬ ಸ್ಥಳದಲ್ಲಿ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನ ವಾಯುಯಾನ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಲಾಗಿದೆ. ಯು ಪಿ ರಾ ಯು ಪಿ ರಾಜ್ಯದ ಪಶ್ಚಿಮ ಭಾಗಗಳು ಹರಪ್ಪ ನಾಗರಿಕತೆಯ ವ್ಯಾಪ್ತಿಯಲ್ಲಿ ಸೇರಿದ್ದವು. ಹರಪ್ಪ ನಾಗರಿಕತೆಯ ಅತಿ ಪೂರ್ವದ ನಗರ ಅಲಂಗೀರ್ ಯು ಪಿ ರಾಜ್ಯದಲ್ಲಿದೆ. ಯು ಪಿ ರಾಜ್ಯದ ಗಾಜಿಯಾಬಾದ್ನಲ್ಲಿ Central Bureau of Investigation C B I academy ಇದೆ. ಕೇಂದ್ರೀಯ ಹಿಂದಿ ಸಂಸ್ಥಾನ ಇರುವುದು ಯು ಪಿ ರಾಜ್ಯದ ಆಗ್ರಾದಲ್ಲಿ. ತ್ರಿವಳಿ ತಲಾಕಿಗೆ ಮೊದಲ ಒಪ್ಪಿಗೆ ನೀಡಿದ ರಾಜ್ಯ ಯು ಪಿ. ಅಲಹಾಬಾದಿನ ಆಲ್ಫ್ರೆಡ್ ಪಾರ್ಕ್. ಚಂದ್ರಶೇಖರ್ ಆಜಾದ್ ಹುತಾತ್ಮರಾದರು ಹತ್ತೊಂಬತ್ತು ನೂರ ಮೂವತ್ತೊಂದು ಫೆಬ್ರವರಿ ಇಪ್ಪತ್ತೇಳು. ಇತ್ತೀಚೆಗೆ ಯು ಪಿ ರಾಜ್ಯದ ಅಲಹಾಬಾದ್ ಅನ್ನು ಪ್ರಯಾಗರಾಜ್ ಎಂದು ಮರುನಾಮಕರಣ ಮಾಡಲಾಯಿತು. ಭಾರತ ರತ್ನ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಕ್ರಿಕೆಟ್ ಮೈದಾನವು ಯು ಪಿ ರಾಜ್ಯದ ಲಕ್ನೋ ನಗರದಲ್ಲಿದೆ.
ಕೆರೆಬೆಚ್ಕೋ ಕೃಷಿಕ್ ಭಾರತಿ ಕೋಆಪರೇಟಿವ್ ಲಿಮಿಟೆಡ್ ಕೇಂದ್ರ ಕಚೇರಿ ಯು ಪಿ ರಾಜ್ಯದಲ್ಲಿದೆ. ಅಲಹಾಬಾದ್ ನಗರವು ಗಂಗಾ, ಯಮುನಾ, ಸರಸ್ವತಿ ನದಿಗಳ ತ್ರಿವರ್ಣ ತ್ರಿವಣ ತ್ರಿವೇಣಿ ಸಂಗಮವಾಗಿದೆ. ಯು ಪಿ ರಾಜ್ಯ ಗೋರಖ್ಪುರದಲ್ಲಿ ಈಶಾನ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿ ಇದೆ. ಬೀರ್ಬಲ್ ಸಾಹ್ನಿ ಪ್ರಾಚೀನ ಸಸ್ಯಶಾಸ್ತ್ರ ಸಂಸ್ಥೆಯು ಯು ಪಿ ರಾಜ್ಯ ಲಕ್ನೋದಲ್ಲಿದೆ. ನ್ಯಾಷನಲ್ ಬೊಟಾನಿಕಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇರುವುದು ಲಕ್ನೋ. ಯು ಪಿ ರಾಜ್ಯದ ಅಯೋಧ್ಯೆ ಎಂಬ ನಗರವನ್ನು ಸರಯೂ ನದಿ ದಡದ ಮೇಲಿದೆ. ಶ್ರೀರಾಮನ ಜನ್ಮಸ್ಥಳ ಯು ಪಿ ರಾಜ್ಯ ಅಯೋಧ್ಯೆ. ಯು ಪಿ ಕಾನ್ಪುರ್, ವಾರಣಾಸಿ, ಪ್ರಯಾಗರಾಜ್ ಎಂಬ ನಗರಗಳು ಗಂಗಾ ನದಿ ದಡೆಯ ಮೇಲಿವೆ. ಸೊ ನರೋರ್ ಅಣು ವಿದ್ಯುತ್ ಸ್ಥಾವರ ಇರುವುದು ಯು ಪಿಯಲ್ಲಿ. ಸ್ನೇಹಿತರೆ, ನೆಕ್ಸ್ಟ್ ಬಂದ್ಬಿಟ್ಟು ತಾಜ್ ಮಹಲ್ ನಿರ್ಮಾಪಕರು ಶಹಜಹಾನ್. ತಾಜ್ ಮಹಲ್ ನಿರ್ಮಾಣದ ವರ್ಷ ಹತ್ತೊಂಬತ್ತು ಹದಿನಾರು ನೂರ ಮೂವತ್ತೆರಡು ಹತ್ತೊಂಬತ್ತು ನೂರ ಹದಿನಾರು ನೂರ ಐವತ್ತ್ಮೂರು. ತಾಜ್ ಮಹಲ್ ಇರುವುದು ಯು ಪಿ ಆಗ್ರಾದಲ್ಲಿ. ಯು ಪಿ ಆಗ್ರಾ ಎಂಬ ನಗರವು ಯಮುನಾ ನದಿ ದಡದ ಮೇಲಿದೆ. ತಾಜ್ ಮಹಲ್ ಯಮುನಾ ನದಿಯ ದಡದ ಮೇಲಿದೆ. ತಾಜ್ ಮಹಲಿನ ಮುಖ್ಯ ಶಿಲ್ಪಿ ಉಸ್ತಾದ್ ಈಸಾ ಅಥವಾ ಉಸ್ತಾದ್ ಅಹಮದ್ ಲಾಹೋರಿ. ಯು ಪಿ ನಗರದ ಯು ಪಿ ರಾಜ್ಯದ ಆಗ್ರಾ ನಗರದ ನಿರ್ಮಾಪಕ ಸಿಕಂದರ್ ಲೋಧಿ. ಯು ಪಿ ರಾಜ್ಯದ ಫೈಜಾಬಾದ್ ಅಯೋಧ್ಯೆ ಜಿಲ್ಲೆಯಲ್ಲಿರುವ ಬಾಬರಿ ಮಸೀದಿಯನ್ನು ಹತ್ತೊಂಬತ್ತು ನೂರ ತೊಂಬತ್ತೆರಡು ಡಿಸೆಂಬರ್ ಆರರಂದು ಧ್ವಂಸಗೊಳಿಸಲಾಯಿತು. ಲಿಬರ್ಹಾನ್ ಆಯೋಗವು ಅತಿ ದೀರ್ಘಾವಧಿ ಆಯೋಗ. ಇದು ಬಾಬರಿ ಮಸೀದಿ ಧ್ವಂಸಕ್ಕೆ ಸಂಬಂಧಿಸಿದ ತನಿಖಾ ಆಯೋಗವಾಗಿದೆ. ಯು ಪಿ ರಾಜ್ಯದ ರಾಯ್ಬರೇಲಿ ಎಂಬ ಸ್ಥಳದಲ್ಲಿ ಖಾನ್ ಬಹದ್ದೂರ್ ಖಾನ್ ಬ್ರಿಟಿಷರ ವಿರುದ್ಧ ಹೋರಾಡಿದರು. ಯು ಪಿ ರಾಜ್ಯದ ಲಕ್ನೋ ಲಕ್ನೋ ಎಂಬ ಸ್ಥಳದಲ್ಲಿ ಬೇಗಂ ಹಜರತ್ ಮಹಲ್ ಬ್ರಿಟಿಷರ ವಿರುದ್ಧ ಹೋರಾಡಿದಳು. ಯು ಪಿ ರಾಜ್ಯದ ಫೈಜಾಬಾದ್ ಫೈಜ ಫೈಜಾಬಾದ್ ಎಂಬ ಸ್ಥಳದಲ್ಲಿ ಮೌಲ್ವಿ ಅಹಮದುಲ್ಲಾ ಬ್ರಿಟಿಷರ ವಿರುದ್ಧ ಹೋರಾಡಿದರು. ಯು ಪಿ ರಾಜ್ಯದ ಕಾನ್ಪುರ್ ಎಂಬ ಸ್ಥಳದಲ್ಲಿ ನಾನಾ ಸಾಹೇಬ್ ಬ್ರಿಟಿಷರ ವಿರುದ್ಧ ಹೋರಾಡಿದನು. ಯು ಪಿ ರಾಜ್ಯದ ಮೀರತ್ ಎಂಬ ಸ್ಥಳದಲ್ಲಿ ಭಾರತದ ಮೊದಲ ಸ್ವಾತಂತ್ರ್ಯ ಹೋರಾಟವು ಹದಿನೆಂಟುನೂರ ಐವತ್ತೇಳು ಮೇ ಹತ್ತರಂದು ಅಧಿಕೃತವಾಗಿ ಆರಂಭ ಪ್ರಾರಂಭವಾಯಿತು. ಯು ಪಿ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವ ರಾಜ್ಯವಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡು ಮೇ. ಯು ಪಿ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಏಕದಳ ಧಾನ್ಯಗಳನ್ನು ಉತ್ಪಾದಿಸುವ ರಾಜ್ಯವಾಗಿದೆ. ಯು ಪಿ ರಾಜ್ಯದಲ್ಲಿ ವಿವಾದಾತ್ಮಕ ಕಾನ್ಪುರ್ ಅಣೆಕಟ್ಟು ಇದೆ. ಯು ಪಿ ರಾಜ್ಯದ ಭಾರತದಲ್ಲಿ ರಾಸಾಯನಿಕ ಗೊಬ್ಬರ ಉತ್ಪಾದಿಸುವ ಪ್ರಮುಖ ರಾಜ್ಯವಾಗಿದೆ. ಯು ಪಿ ರಾಜ್ಯದ ಪ್ರಸ್ತುತ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್. ಇತ್ತೀಚೆಗೆ ಫೈಜಾಬಾದ್ ಜಿಲ್ಲೆಯಲ್ಲಿ ಅಯೋಧ್ಯೆ ಎಂದು ನಾಮಕರಣ ಮಾಡಿದರು. ಯು ಪಿ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ಅಮೇಜಿಂಗ್ ಹೆರಿಟೇಜ್ ಗ್ರ್ಯಾಂಡ್ ಎಕ್ಸ್ಪೀರಿಯನ್ಸ್. ಬೇಸಿಗೆ ಕಾಲದ ಪರಿಸರಣ ಮಳೆಯನ್ನು ಯು ಪಿ ರಾಜ್ಯದಲ್ಲಿ ಆಂಧಿ ಎನ್ನುವರು. ಉತ್ತರ ಪ್ರದೇಶದ ರೇಣುಕ ರೇಣುಕೂಟ ಎಂಬ ಸ್ಥಳದಲ್ಲಿ ಅಲ್ಯೂಮಿನಿಯಂ ತಯಾರಿಕಾ ಕೇಂದ್ರವಿದೆ. ಯು ಪಿ ಯು ಪಿಯು ಭಾರತದ ರಾಜ್ಯಗಳಲ್ಲಿ ಗರಿಷ್ಠ ಅಂತರ್ಜಲ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಭಾರತದಲ್ಲಿ ಅತಿ ಹೆಚ್ಚು ನೀರಾವರಿ ಸೌಲಭ್ಯ ಹೊಂದಿರುವ ರಾಜ್ಯವಾಗಿದೆ. ಭಾರತದಲ್ಲಿ ಉತ್ತರ ಪ್ರದೇಶವು ಅತಿ ಹೆಚ್ಚು ಕೊಳವೆ ಬಾವಿಗಳನ್ನು ಹೊಂದಿದೆ. ಭಾರತದಲ್ಲಿ ಉತ್ತರ ಪ್ರದೇಶವು ಅತ್ಯಂತ ವ್ಯಾಪಕ ಕಾಲುವೆ ನೀರಾವರಿ ಪೂರೈಕೆಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಯು ಪಿ ಗೋರಖ್ಪುರದಲ್ಲಿ ಈಶಾನ್ಯ ರೈಲ್ವೆ ವಲಯದ ಆಡಳಿತ ಕೇಂದ್ರವಿದೆ. ಯು ಪಿ ರಾಜ್ಯದ ಪ್ರಯಾಗರಾಜ್ ಅಲಹಾಬಾದ್ನಲ್ಲಿ ಕೆ ಉತ್ತರ ಕೇಂದ್ರ ರೈಲ್ವೆ ವಲಯದ ಆಡಳಿತ ಕೇಂದ್ರವಿದೆ. ಯು ಪಿ ರಾಜ್ಯದ ಅಲಹಾಬಾದ್ನಿಂದ ಪಶ್ಚಿಮ ಬಂಗಾಳದ ಹಾಲಿಯಾದವರೆಗೆ ಗಂಗಾ ಹೂಗ್ಲಿ ಒಳಗೊಂಡ ರಾಷ್ಟ್ರೀಯ ಆಂತರಿಕ ಜಲಮಾರ್ಗ ಒಂದು. ಇವು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ರಚಿಸಲಾಯಿತು. ಯು ಪಿ ಲಕ್ನೋ ನಗರವು ಗೋಮತಿ ನದಿ ದಡದಲ್ಲಿದೆ. ಭಾರತದ ಭಾರತ ದೇಶದ ರಾಷ್ಟ್ರ ಲಾಂಛನವಾಗಿ ಉತ್ತರ ಪ್ರದೇಶದ ಸಾರನಾಥದಲ್ಲಿರುವ ನಾಲ್ಕು ಸಿಂಹ ಬೋಧಿಗೆಯನ್ನು ಅಳವಡಿಸಿದ್ದು, ಇಲ್ಲಿ ನಾಲ್ಕು ದಿಕ್ಕುಗಳಲ್ಲಿರುವ ಚಕ್ರಗಳ ನಡುವೆ ಆನೆ, ಕುಳಿ, ಕುದುರೆ ಮತ್ತು ಸಿಂಹಗಳ ಚಿತ್ರಣವಿದೆ. ಯು ಪಿ ರಾಜ್ಯದ ಲಕ್ನೋದಲ್ಲಿ ಭಾರತೀಯ ಕಬ್ಬು ಸಂಶೋಧನಾ ಸಂಸ್ಥೆ ಇದೆ. ಯು ಪಿ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಗೋಧಿ ಬೆಳೆಯುವ ರಾಜ್ಯವಾಗಿದೆ. ಯು ಪಿ ರಾಜ್ಯದ ಕಾನ್ಪುರದಲ್ಲಿ ಭಾರತೀಯ ದ್ವಿದಳ ಸಂಶೋಧನಾ ಸಂಸ್ಥೆ ಇದೆ ಮತ್ತು ವಾರಣಾಸಿಯಲ್ಲಿ ಭಾರತೀಯ ತರಕಾರಿ ಸಂಶೋಧನಾ ಸಂಸ್ಥೆ ಇದೆ. ಯು ಪಿ ಗೋರಖ್ಪುರವು ರಪ್ತಿ ನದಿ ದಡದ ಮೇಲಿದೆ. ಉತ್ತರ ಪ್ರದೇಶವು ಭಾರತದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಹೆದ್ದಾರಿ ಜಾಲ ಹೊಂದಿದೆ. ಯು ಪಿ ರಾಜ್ಯದ ರಾಯ್ಬರೇಲಿಯಲ್ಲಿ ರೈಲ್ವೆ ಕೋಚ್ ಫ್ಯಾಕ್ಟರಿ ಬೋಗಿ ಇದೆ. ಭಾರತದಲ್ಲಿ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಮೊದಲ ವಿಮಾನಯಾನ ಸಂಚಾರವು ಯು ಪಿ ಅಲಹಾಬಾದಿನಿಂದ ನೈನಾವರಿಗೆ ಅಂಚೆ ಕಾರ್ಯಾಚರಣೆಗೆ ಆರಂಭವಾಯಿತು. ಯು ಪಿ ರಾಜ್ಯದ ಭಾರತದಲ್ಲಿ ಅತಿ ಹೆಚ್ಚು ಒಳನಾಡು ಜಲ ಸಾರಿಗೆ ಹೊಂದಿದೆ. ಯು ಪಿ ಲಕ್ನೋದಲ್ಲಿ ಭಾರತೀಯ ಭೂಸೇನೆಯ ಸೆಂಟ್ರಲ್ ಕಮಾಂಡ್ ಇದೆ. ಯು ಪಿ ವಾರಣಾಸಿಯಲ್ಲಿ ಡೀಸೆಲ್ ಲೋಕೋಮೋಟಿವ್ ವರ್ಕ್ಸ್ ಇದೆ. ಡೀಸೆಲ್ ಎಲೆಕ್ಟ್ರಿಕಲ್ ಇಂಜಿನ್ ತಯಾರಿಕೆ. ಉತ್ತರ ಪ್ರದೇಶದ ಅಲಹಾಬಾದ್ ಅಲಹಾಬಾದಿನಲ್ಲಿ ಭಾರತೀಯ ವಾಯುಪಡೆಯ ಸೆಂಟ್ರಲ್ ಏರ್ ಕಮಾಂಡ್ ಇದೆ. ಯು ಪಿ ರಾಜ್ಯದ ಕಾನ್ಪುರದಲ್ಲಿ ಉತ್ತರ ಪ್ರದೇಶದ ಭಾರತದ ಮ್ಯಾಂಚೆಸ್ಟರ್ ಎನ್ನುವರು. ಭಾರತದ ಮೊಟ್ಟಮೊದಲ ಉಣ್ಣೆ ಕೈಗಾರಿಕೆ ವುಲನ್ ಟೆಕ್ಸ್ಟೈಲ್ ಹದಿನೆಂಟುನೂರ ಎಪ್ಪತ್ತಾರರಲ್ಲಿ ಯು ಪಿ ರಾಜ್ಯದಲ್ಲಿ ಕಾನ್ಪುರದಲ್ಲಿ ಸ್ಥಾಪಿಸಲಾಯಿತು. ಭಾರತದ ಮೊದಲ ಆಧುನಿಕ ಸಕ್ಕರೆ ಕಾರ್ಖಾನೆ ಹತ್ತೊಂಬತ್ತು ನೂರ ಮೂರರಲ್ಲಿ ಯು ಪಿ ರಾಜ್ಯದ ಫತೇಪುರ್ ಇನ್ನೇನು ಪ್ರತಾಪ್ಪುರ್ನಲ್ಲಿ ಸ್ಥಾಪನೆ ಆಯಿತು. ಭಾರತೀಯ ಪಶು ಸಂಶೋಧನಾ ಸಂಸ್ಥೆ Indian Veterinary Research Institute U P ರಾಜ್ಯದ ಬರೇಲಿಯಲ್ಲಿ ಇದೆ. ಯು ಪಿ ಲಕ್ನೋದಲ್ಲಿ ನ್ಯಾಷನಲ್ ಬಯೋಟೆಕ್ನಿಕ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದೆ. ಯು ಪಿ ರಾಜ್ಯವು ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆ ಹೊಂದಿರುವ ಮತ್ತು ಅತಿ ಹೆಚ್ಚು ಉರ್ದು ಮಾತನಾಡುವ ರಾಜ್ಯವಾಗಿದೆ. ಯು ಪಿ ರಾಜ್ಯ ಅತಿ ಹೆಚ್ಚಿನ ಮೆಕ್ಕಲು ಮಣ್ಣು ಹೊಂದಿರುವ ರಾಜ್ಯವಾಗಿದೆ. ಯು ಪಿಯಲ್ಲಿ ಕಂಡುಬರುವ ಸಿಂಧೂ ನಾಗರಿಕತೆಯ ಪೂರ್ವದ ಕೊನೆಯ ನಗರ ಅಲಂಗೀರ್ ಅಲಂಗೀರ್ ಇದೆ, ಅಲಂಗೀರ್ಪುರ್. ಉತ್ತರ ಪ್ರದೇಶದ ಸಾರನಾಥದ ಜಂಕಿವನದಲ್ಲಿ ಗೌತಮ ಬುದ್ಧನು ತನ್ನ ಐದನೇ ಶಿಷ್ಯನೊಂದಿಗೆ ತನ್ನ ಮೊದಲ ಉಪದೇಶ ಮಾಡಿದನು ಐದು ಜನಕ್ಕೆ. ಇದನ್ನು ಧರ್ಮಚಕ್ರವರ್ತನ ಎನ್ನುವರು. ಯು ಪಿ ರಾಜ್ಯದ ಗೋರಖ್ಪುರದ ಕುಶಿನಗರದಲ್ಲಿ ಗೌತಮ ಬುದ್ಧನು ನಿಧನ ಹೊಂದಿದನು. ಇದನ್ನು ಮಹಾಪರಿನಿರ್ವಾಣ ಎನ್ನುವರು. ಯು ಪಿ ರಾಜ್ಯದ ಪ್ರಯಾಗರಾಜನಲ್ಲಿ ಹರ್ಷವರ್ಧನನು ಕ್ರಿಸ್ತಶಕ ಆರುನೂರ ನಲವತ್ತ್ಮೂರರಲ್ಲಿ ಹುಯೆನ್ಸಾಂಗ್ ಅಧ್ಯಕ್ಷತೆಯಲ್ಲಿ ಐದನೇ ಬೌದ್ಧ ಸಮ್ಮೇಳನ ನಡೆಸಿದನು. ಉತ್ತರ ಪ್ರದೇಶದ ಅಲಹಾಬಾದಿನಲ್ಲಿ ಸಮುದ್ರಗುಪ್ತನ ಕಾಲದ ಹರಿಸೇನ ಬರೆದ ಸಮುದ್ರಗುಪ್ತನ ದಿಗ್ವಿಜಯಗಳ ಬಗ್ಗೆ ಮಾಹಿತಿ ನೀಡುವ ಅಲಹಾಬಾದ್ ಸ್ತಂಭ ಶಾಸನ ಇದೆ. ಇದು ಪ್ರಾರಂಭದಲ್ಲಿ ಯು ಪಿ ರಾಜ್ಯ ಯು ಪಿ ರಾಜ್ಯದ ಕೊಲಂಬ ಕೊಲಂಬೆ ಕೊಸಂಬಿಯಲ್ಲಿತ್ತು. ಫಿರೋಜ್ ಶಾ ತುಘಲಕನು ಅಲಹಾಬಾದ್ಗೆ ವರ್ಗಾಯಿಸಿದನು. ಯು ಪಿ ಆಗ್ರಾ ನಗರವನ್ನು ಲೋಧಿ ಸಂತತಿಯ ಸಿಕಂದರ್ ಲೋಧಿ ಸ್ಥಾಪಿಸಿದನು. ಯು ಪಿ ಪ್ರದೇಶದ ಆಗ್ರಾದಲ್ಲಿ ಬಾಬರನ ಮೊದಲ ಸಮಾಧಿ ಮಾಡಲಾಗಿತ್ತು. ನಂತರ ಕಾಬೂಲಿಗೆ ಸ್ಥಳಾಂತರಿಸಲಾಯಿತು. ಯು ಪಿ ಪ್ರದೇಶದಲ್ಲಿ ನಡೆದ ಕಾನೌಜ್ ಬಿಲ್ಗ್ರಾಮ್ ಕದನದಲ್ಲಿ ಕ್ರಿಸ್ತಶಕ ಹದಿನೈದುನೂರ ನಲವತ್ತರಲ್ಲಿ ಶೇರ್ ಶಾ ಸೂರಿ ಸಂಪೂರ್ಣವಾಗಿ ಹುಮಾಯೂನನ್ನು ಸೋಲಿಸಿ ಹದಿನೈದು ವರ್ಷ ಅಲೆಮಾರಿಯಾಗಿಸಿದನು. ಯು ಪಿ ರಾಜ್ಯದ ಆಗ್ರಾದಲ್ಲಿ ಜಹಾಂಗೀರನು ಜಹಾಂಗೀರನು ಚಿನ್ನದ ನ್ಯಾಯದ ಗಂಟೆ ಹಾಕಿಸಿದನು. ಇಸ್ಲಾಂ ವೃದ್ಧ ಇಸ್ಲಾಂ ವೃದ್ಧ ಪಿತಾಮಹ ಇಬ್ರಾಹಿಂ ಸರ್ ಸೈಯದ್ ಅಹಮದ್ ಖಾನ್ ಅವರು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಯು ಪಿ ಪ್ರದೇಶದ ಅಲಿಗರ್ನಲ್ಲಿ ಅಲಿಗರ್ ಚಳವಳಿ ಪ್ರಾರಂಭಿಸಿದರು.
ಯು ಪಿ ಕಾನ್ಪುರದಲ್ಲಿ ಭಾರತದ ಗ್ಯಾರಿಬಾಲ್ಡಿ ಖ್ಯಾತಿಯ ನಾನಾ ಸಾಹೇಬನು ಕ್ರಿಸ್ತಶಕ ಹದಿನೆಂಟುನೂರ ಐವತ್ತೇಳರಲ್ಲಿ ದಂಗೆ ಎದ್ದಿದ್ದನು. ಈತನು ಎರಡನೇ ಬಾಜಿರಾವನ ದತ್ತುಪುತ್ರ ಮತ್ತು ಈತನ ಹಿಂದಿನ ಹೆಸರು ಧೋಂಡಿ ಪಂತ್. ಯು ಪಿ ರಾಜ್ಯದ ಕಾನ್ಪುರ ನಾನಾ ಸಾಹೇಬನ ಸೇನಾನಿಯಾಗಿದ್ದು, ನಂತರ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಸೈನ್ಯ ಸೇರಿ ಹೋರಾಡಿದ್ದ ತಾತ್ಯಾಟೋಪಿಯನ್ನು ಗ್ವಾಲಿಯರ್ನ ದ್ರೋಹಿ ಮಾನಸಿಂಗನ ಸಹಾಯದಿಂದ ಬ್ರಿಟಿಷರು ಸೆರೆಹಿಡಿದರು. ಹದಿನೆಂಟುನೂರ ಐವತ್ತೊಂಬತ್ತರಲ್ಲಿ ಗಲ್ಲಿಗೇರಿಸಿದರು. ಯು ಪಿ ಝಾನ್ಸಿ ಲಕ್ಷ್ಮೀಬಾಯಿ ಗ್ವಾಲಿಯರ್ ವಶಪಡಿಸಿಕೊಂಡು ದತ್ತುಪುತ್ರ ದಾಮೋದರನನ್ನು ಬೆನ್ನಿಗೆ ಕಟ್ಟಿಕೊಂಡು ಹೋರಾಡಿ ಹದಿನೆಂಟುನೂರ ಐವತ್ತೆಂಟರಲ್ಲಿ ನಿಧನರಾದಳು ನಿಧನ ನಿಧನಳಾದಳು. ಹದಿನೆಂಟುನೂರ ಐವತ್ತೆಂಟರಲ್ಲಿ ಭಾರತದ ಜನತೆಯ ಮ್ಯಾಗ್ನಾಕಾರ್ಟಾ ಎನಿಸಿಕೊಳ್ಳುವ ರಾಣಿ ವಿಕ್ಟೋರಿಯಾಳ ಘೋಷಣೆಯನ್ನು ನವೆಂಬರ್ ಒಂದರ ಭಾರತದ ಮೊದಲ ವೈಸ್ರಾಯ್ ಲಾರ್ಡ್ ಕ್ಯಾನಿಂಗ್ ಉತ್ತರ ಪ್ರದೇಶದ ಅಲಹಾಬಾದಿನಲ್ಲಿ ಓದಿದನು. ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಜಾರ್ಜ್ ಯೂಲಿ ಅವರು ಯು ಪಿ ಅಲಹಾಬಾದ್ ಪ್ರಯಾಗರಾಜ್ನಲ್ಲಿ ನಡೆದ I N C ಅಧಿವೇಶನದ ಮೊದಲ ಬ್ರಿಟಿಷ್ ಅಧ್ಯಕ್ಷರಾಗಿದ್ದರು. ಹತ್ತೊಂಬತ್ತು ನೂರ ಐದರಲ್ಲಿ ಯು ಪಿ ರಾಜ್ಯದ ಬನಾರಸ್ನಲ್ಲಿ ನಡೆದ I N ಸಿಯ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ದ ಮಂದಗಾಮಿಗಳ ನಾಯಕ, ಮಹಾರಾಷ್ಟ್ರದ ವಜ್ರ ತಿಲಕರಿಂದ ಪವಿತ್ರ ಗಂಗೆ ಗಾಂಧಿಯಿಂದ ಎಂಬ ಬಿರುದು ಹೊಂದಿದ್ದ ಗೋಪಾಲ ಕೃಷ್ಣ ಗೋಖಲೆ ಅವರು ಸ್ವದೇಶಿ ಮತ್ತು ಬಹಿಷ್ಕಾರ ಠರಾವು ಹೊರಡಿಸಿದರು. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಯು ಪಿ ರಾಜ್ಯದ ಲಕ್ನೋದಲ್ಲಿ ನಡೆದ I N C ಅಧಿವೇಶನ ತಿಲಕರು ಮತ್ತು ಅನಿಬೆಸೆಂಟರ ಪ್ರಯತ್ನದಿಂದಾಗಿ ಮಂದಗಾಮಿ ಮತ್ತು ತೀವ್ರಗಾಮಿಗಳು ಒಂದುಗೂಡಿದರು. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಯು ಪಿ ರಾಜ್ಯದ ಲಕ್ನೋದಲ್ಲಿ ನಡೆದ I N C ಅಧಿವೇಶನದಲ್ಲಿ ಎ ಸಿ ಮಜುಂದಾರ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಇಲ್ಲಿ ಲಕ್ನೋ ಒಪ್ಪಂದವಾಗಿ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಒಂದಾದರು. ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಯು ಪಿ ರಾಜ್ಯದ ಕಾನ್ಪುರದಲ್ಲಿ ನಡೆದ I N C ಅಧಿವೇಶನದ ಅಧ್ಯಕ್ಷತೆಯನ್ನು I N ಸಿಯ ಮೊದಲ ಮಹಿಳಾ ಭಾರತೀಯ ಅಧ್ಯಕ್ಷೆಯಾಗಿ ಸರೋಜಿನಿ ನಾಯ್ಡು ವಹಿಸಿದ್ದರು. ಹತ್ತೊಂಬತ್ತು ನೂರ ನಲವತ್ತಾರರ ಸಮಯದಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಇದ್ದ I N C ಅಧ್ಯಕ್ಷರಾದ ಜೆ ಬಿ ಕೃಪಲಾನಿ ಅವರು ಯು ಪಿ ರಾಜ್ಯದ ಮೀರತ್ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಕ್ರಿಸ್ತಶಕ ಹತ್ತೊಂಬತ್ತು ಇಪ್ಪತ್ನಾಲ್ಕರಲ್ಲಿ ಸಚೇಂದ್ರ ಸನ್ಯಾಲ್ ಮತ್ತು ಯೋಗೇಶ್ ಚಂದ್ರ ಚಟರ್ಜಿ ಸ್ಥಾಪಿಸಿದ ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಸದಸ್ಯರು ಹತ್ತೊಂಬತ್ತು ಇಪ್ಪತ್ತೈದು ಆಗಸ್ಟ್ ಒಂಬತ್ತರಂದು ಯು ಪಿಯಲ್ಲಿ ಕಕೋರಿ ಟ್ರೈನ್ ದರೋಡೆಯನ್ನು ರಾಮಪ್ರಸಾದ್ ಬಿಸ್ಮಿಲ್ ನೇತೃತ್ವದಲ್ಲಿ ನಡೆಸಿದರು. ಇಲ್ಲಿ ಚಂದ್ರಶೇಖರ್ ಆಜಾದ್ ಕೂಡ ಪಾಲ್ಗೊಂಡಿದ್ದರು. ಪ್ರಸ್ತುತ ಸೋನಿಯಾ ಗಾಂಧಿಯವರ ಲೋಕಸಭಾ ಕ್ಷೇತ್ರವಾಗಿರುವ ಯು ಪಿ ರಾಯ್ಬರೇಲಿಯಲ್ಲಿ ಇಂದಿರಾಗಾಂಧಿಯವರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ರಾಜ ನಾರಾಯಣ್ ವಿರುದ್ಧ ಸೋತಿದ್ದರು. ರಾಷ್ಟ್ರೀಯ ಸಾವಯವ ಕೃಷಿ ಕೇಂದ್ರ National Centre Centre of Organic Farming U P ರಾಜ್ಯದ ಗಾಜಿಯಾಬಾದ್ನಲ್ಲಿದೆ. ಸಿಂಡಿಕೇಟ್ ಬ್ಯಾಂಕ್ ಪ್ರಾಯೋಜಕತ್ವದಲ್ಲಿ ಪ್ರಥಮ ಎಂಬ ಮೊದಲ ಗ್ರಾಮೀಣ ಬ್ಯಾಂಕನ್ನು ಯು ಪಿ ಪ್ರದೇಶದ ಮುರಾದಾಬಾದ್ನಲ್ಲಿ ಹತ್ತೊಂಬತ್ತು ಇಪ್ಪತ್ತು ಎಪ್ಪತ್ತೈದು ಅಕ್ಟೋಬರ್ ಎರಡರಂದು ಸ್ಥಾಪಿಸಲಾಯಿತು. ಯು ಪಿ ನೋಯ್ಡಾದಲ್ಲಿ ಭಾರತದಲ್ಲಿರುವ ನಾಲ್ಕು ಟಂಕಶಾಲೆಗಳಲ್ಲಿ ಮಿಂಟ್ಸ್ ಒಂದು ಟಂಕಶಾಲೆ ಇದೆ. ಉಳಿದ ಮೂರು ಮುಂಬೈ, ಹೈದರಾಬಾದ್, ಕಲ್ಕತ್ತಾ. ಹತ್ತೊಂಬತ್ತು ನೂರ ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಭಾರತದ ಮೊದಲ ವಾಣಿಜ್ಯ ಬ್ಯಾಂಕ್ ಔಧ್ ಕಮರ್ಷಿಯಲ್ ಬ್ಯಾಂಕ್ ಉತ್ತರ ಪ್ರದೇಶದ ಫೈಜಾಬಾದ್ನಲ್ಲಿ ಸ್ಥಾಪಿಸಲಾಯಿತು. ಭಾರತದ ಮೊದಲ ಪ್ಯಾರಾ ಬ್ಯಾಡ್ಮಿಂಟನ್ ಅಕಾಡೆಮಿಯನ್ನು ಉತ್ತರ ಪ್ರದೇಶದ ಲಕ್ನೋದಲ್ಲಿ ಇತ್ತೀಚೆಗೆ ನಿರ್ಮಾಣ ಮಾಡಲಾಗಿದೆ. ಯು ಪಿ ನೋಯ್ಡಾದಲ್ಲಿ ಏಷ್ಯಾದ ಅತಿ ದೊಡ್ಡ ವಿಮಾನ ನಿಲ್ದಾಣ ನಿರ್ಮಾಣವಾಗುತ್ತಿದೆ. ಯು ಪಿ ಅತಿ ಉದ್ದವಾದ ಎಕ್ಸ್ಪ್ರೆಸ್ ವೇ ಆದ ಉತ್ತರ ಪ್ರದೇಶದ ಪೂರ್ವಾಂಚಲ ಎಕ್ಸ್ಪ್ರೆಸ್ ಇತ್ತೀಚೆಗೆ ನರೇಂದ್ರ ಮೋದಿ ಅವರು ಲೋಕಾರ್ಪಣೆ ಮಾಡಿದರು. ಉತ್ತರ ಪ್ರದೇ ಯು ಪಿ ಮಾಂಡೋಡಿ ರೈಲು ನಿಲ್ದಾಣವು ಬನಾರಸ್ ರೈಲು ನಿಲ್ದಾಣವನ್ನಾಗಿ ಮರುನಾಮಕರಣ ಮಾಡಲಾಗಿದೆ. You U P ಪ್ರಯಾಗರಾಜ್ನಲ್ಲಿ ಕೇಂದ್ರ ಇಲಾಖೆಯ ಏರ್ ಡಿಫೆನ್ಸ್ ಕಮಾಂಡ್ ಸ್ಥಾಪಿಸಲು ನಿರ್ಧರಿಸಲಾಗಿದೆ. ಆಮೇಲೆ ಭಾರತದ ಎರಡನೇ ಅತಿ ಉದ್ದವಾದ ಗಂಗಾ ಎಕ್ಸ್ಪ್ರೆಸ್ ವೇ ಉತ್ತರ ಯು ಪಿ ರಾಜ್ಯದಲ್ಲಿ ಇತ್ತೀಚೆಗೆ ನಿರ್ಮಾಣ ಮಾಡಲಾಗುತ್ತಿದೆ. ಯು ಪಿ ರಾಜ್ಯದ ಸರ್ಕಾರದ ಕಾನೂನು ಇಲಾಖೆಗೆ ಇತ್ತೀಚೆಗೆ ಯು ಪಿ ಜನಸಂಖ್ಯೆ ನಿಯಂತ್ರಣ ಸ್ಥಿರತೆ ಕಲ್ಯಾಣ ಕರಡು ಮಸೂದೆಯನ್ನು ಮಂಡಿಸಿದೆ. ಯು ಪಿ ಬನಾರಸ್ ಬಳಿ ಇರುವ ಜ್ಞಾನ ಜ್ಞಾನವ್ಯಾಪಿ ಮಸೀದಿಯನ್ನು ಹತ್ತ ಜ್ಞಾನ ಜ್ಞಾನವಾಪಿ ಮಸೀದಿಯನ್ನು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಔರಂಗಜೇಬ್ ಕಟ್ಟಿಸಿದನು. ಸ್ನೇಹಿತರೆ, ಇದಿಷ್ಟು ಯು ಪಿ ರಾಜ್ಯದ ಬಗ್ಗೆ ಬಂದುಬಿಟ್ಟು, ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ನೆಕ್ಸ್ಟ್ ರಾಜ್ಯದಲ್ಲಿ ಬಿಹಾರದ ಬಗ್ಗೆ ಮಾಡುತ್ತೇನೆ. Thank you sir. Please subscribe ಆಗಿ ಮತ್ತು ಇದನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಓಕೆ ಸ್ನೇಹಿತರೆ, thank you.